ಕನ್ನಡ ಚಿತ್ರರಂಗದ ಮೇರುನಟ ಅನಂತ್‌ನಾಗ್ ಮಲ್ಪೆಯ ಕೆಮ್ಮಣ್ಣಿಗೆ ಭೇಟಿ ನೀಡಿದ್ದಾರೆ. ಉಡುಪಿ ಕೆಮ್ಮಣ್ಣಿನಲ್ಲಿರುವ ಕುದ್ರು ನೆಸ್ಟ್ಗೆ ಪತ್ನಿ ಗಾಯತ್ರಿ ಅವರ ಜೊತೆ ಆಗಮಿಸಿದ್ದು ಅನಂತ್‌ನಾಗ್ ಅವರಿಗೆ ಸಾಹಿತಿ ಜೋಗಿ ಸಾಥನ್ನ ನೀಡಿದ್ದಾರೆ. ಇನ್ನು ನಟ ಅನಂತ್‌ನಾಗ್ ಅವರು ಸ್ವರ್ಣ ನದಿಯಲ್ಲಿ ವಿಹಾರಿಸ್ತಾ ದೂರದಲ್ಲಿ ಕಂಡ ಸಮುದ್ರ ತೀರವನ್ನ ಕಂಡು ಈ ಕಡಲನ್ನ ಅರಬ್ಬಿ ಸಮುದ್ರ ಎಂದು ಏಕೆ ಹೇಳಬೇಕು, ಅರಬ್ ನಮ್ಮಿಂದ ಅದೆಷ್ಟೋ ದೂರದಲ್ಲಿದೆ, ಈ ಭಾಗದ ರೈಲಿಗೆ ಕೊಂಕಣ ರೈಲ್ವೆ ಎಂದು ಹೆಸರಿದ್ದಂತೆ ಭಾರತದ ಪಶ್ಚಿಮ ಕಡಲ ಕಿನಾರೆಯನ್ನ ಕೊಂಕಣ ಸಮುದ್ರ ಎಂದು ಕರೆದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಆಲೋಚನೆಯನ್ನ ವ್ಯಕ್ತಪಡಿಸಿದ್ದಾರೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.